ಪೇಜಾವರ ಅಧೋಕ್ಷಜ ಮಠದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಅಯೋಧ್ಯೆ ಶ್ರೀರಾಮ ದೇವಸ್ಥಾನದ ಟ್ರಸ್ಟಿಯಾಗಿದ್ದು ನಲವತ್ತೆಂಟು ದಿನಗಳ ಕಾಲ ಅಯೋಧ್ಯೆಯಲ್ಲಿ ಧಾರ್ಮಿಕ ವಿಧಿಗಳಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಶ್ರೀಗಳು ಸೋಮವಾರ ಒಂಬತ್ತು ಮೂವತ್ತರ ವಿಮಾನದಲ್ಲಿ ಅಯೋಧ್ಯೆಗೆ ತೆರಳುವುದಕ್ಕಿಂತ ಮುಂಚಿತವಾಗಿ ಕದ್ರಿ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಬೀಳ್ಕೊಡುವ ಕಾರ್ಯಕ್ರಮವನ್ನು ನಡೆಸಲಾಗಿತ್ತು. ದೇವಸ್ಥಾನದ ದ್ವಾರದಿಂದ ಶ್ರೀಗಳಿಗೆ ಹೂವಿನ ಸಿಂಚನವನ್ನು ಮಾಡುತ್ತಾ ಬರಮಾಡಿಕೊಳ್ಳಲಾಯಿತು. ಪ್ರಾರಂಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಎಚ್ ಕೆ ಪುರುಷೋತ್ತಮ ಸ್ವಾಗತಿಸಿದರು.
ಅರವತ್ತು ವರ್ಷದ ಸಂಭ್ರಮದಲ್ಲಿರುವ ಈ ಎರಡು ಪರ್ವಕಾಲದಲ್ಲಿ ಪರಮ ಪೂಜ್ಯ ಸ್ವಾಮೀಜಿಯವರನ್ನು ವಿಶ್ವ ಹಿಂದೂ ಪರಿಷತ್ತಿನ ವತಿಯಿಂದ ನಾವೆಲ್ಲರೂ ಸೇರಿ ಗೌರವಿಸಬೇಕೆಂದು ಕೇಳಿಕೊಂಡಾಗ ಪರಮ ಪೂಜ್ಯ ಸ್ವಾಮೀಜಿಯವರು ನಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಒಪ್ಪಿಕೊಂಡಿರುತ್ತಾರೆ.
ಅತಿಥಿಯಾಗಿದ್ದ ಪ್ರೊಫೆಸರ್ ಎಂ ಬಿ ಪುರಾಣಿಕ್ ಈ ವೇಳೆ ಮಾತನಾಡಿದರು.
ಆರಂಭದ ದಿನದಿಂದ ಇವತ್ತಿಗೂ ಕೂಡ ಪೋಷಕರು ಮಾರ್ಗದರ್ಶಕರಾಗಿ ನಮಗೆ ಮಾರ್ಗದರ್ಶನ ಮಾಡಿದವರು ಪರಮಪೂಜ್ಯ ವಿಶ್ವೇಶ ತೀರ್ಥ ಸ್ವಾಮಿಗಳು. ಹಾರುವ ಸ್ವಾಮಿಗಳು ಅಂತೇಳಿ ಹೆಸರಾದಂಥ ಸ್ವಾಮಿಗಳು ನಮ್ಮ ಕಷ್ಟದಲ್ಲಿ ನಾವು ನಮ್ಮ ದಾರಿ ತಪ್ಪಿದಾಗ ಎಚ್ಚರಿಕೆಯನ್ನು ಕೊಡ್ತಾ ಒಳ್ಳೆಯ ಮಾರ್ಗದರ್ಶನ ಮಾಡಿ ವಿಶ್ವ ಹಿಂದೂ ಪರಿಷತ್ತನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿದವರು ಮಾತ್ರ ಅಲ್ಲ, ಎರಡು ಬಾರಿ ಕರಸೇವೆಗೆ ಅವರ ಪೂಜ್ಯ ಗುರುಗಳಾದ ಪಲಮಾರ್ ಮಠಾಧೀಶರನ್ನು ಒಟ್ಟಿಗೆ ಸೇರಿಸಿಕೊಂಡು ಜೈಲು ವಾಸವನ್ನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ, ಜೈಲು ಅಂತಂದರೆ ಮತ್ತೇನಿಲ್ಲ, ಪೂಜೆಗೆಲ್ಲ ಸ್ವಾತಂತ್ರ್ಯ ಇದೆ, ಮುಲಾಯಂ ಸಿಂಗ್ ಮುಂದೆ ಹೋಗಲಿಕ್ಕೆ ಬಿಡಲಿಲ್ಲ. ಅವರ ಶಿಷ್ಯರ ಗೋಟೆ ಸೇರಿ ಅಲ್ಲಿ ಪಾಠ ಪ್ರವಚನ ಪೂಜೆ ಇದನ್ನೆಲ್ಲ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಉತ್ತರ ಪ್ರದೇಶದಲ್ಲಿ ಕರ್ನಾ ಕಲ್ಯಾಣ್ ಸಿಂಗ್ ಮುಖ್ಯಮಂತ್ರಿಯಾಗಿದ್ದಾಗ, ಕೇಂದ್ರದಲ್ಲಿ ನರಸಿಂಹರಾವ್ ಇದ್ದಾಗ ಎರಡನೇ ಕರಸೇವೆಗೆ ದಾರಿ ಸುಗಮವಾಗಿತ್ತು. ಬೆಂಗಳೂರಿನಿಂದ ಹೈದರಾಬಾದಿಗೆ, ಹೈದರಾಬಾದಿನಿಂದ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶಕ್ಕೆ ಎಂಟು ಜನ ಶಿಷ್ಯರನ್ನು ಸೇರಿಸಿಕೊಂಡು ಪರಮಪೂಜ್ಯ ಪೇಜಾವರ ಶ್ರೀಗಳ ಜೊತೆ ನಾವು ಕೂಡ ಪ್ರಯಾಣ ಮಾಡಿ ಡಿಸೆಂಬರ್ ನಾಲ್ಕರಿಂದ ಎಂಟನೆಯ ತಾರೀಕಿನವರೆಗೆ ಅಲ್ಲಿಯೇ ಉಪ ವಾಸವಾಗಿದ್ದವು. ನಮ್ಮ ಜೊತೆ ಸಂಪೂರ್ಣ ಪ್ರಯಾಣ ಮಾಡಿದವರು ನಮ್ಮ ವಿಶ್ವಪ್ರಸನ್ನ ತೀರ್ಥರು ಗುರುಗಳ ಜೊತೆ ಅಲ್ಲಿ ಎಲ್ಲ ವಿದ್ಯಮಾನಗಳನ್ನು ನೋಡಿ ಅನುಭವಿಸಿದವರು.
ವಿಶ್ವ ಹಿಂದೂ ಪರಿಷತ್ತಿನ ಪಿ ಎಸ್ ಪ್ರಕಾಶ್ ಅಭಿನಂದನಾ ನುಡಿಗಳನ್ನಾಡಿದರು.
ಪೇಜಾವರ ಮಠಾಧೀಶರ ವಿಶ್ವೇಶ ತೀರ್ಥ ಶ್ರೀಪಾದಂಗಳ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ.
ಈ ಸಮಾಜದ ಕೆಲಸದಲ್ಲಿ, ಹಿಂದೂಗಳ ಕೆಲಸದಲ್ಲಿ, ರಾಷ್ಟ್ರದ ಕೆಲಸದಲ್ಲಿ ತಾನೇ ಮುಂದೆ ನಿಂತು ತನ್ನ ಜೀವನದುದ್ದಕ್ಕೂ ಈ ಕೆಲಸ ನನಗೆ ದೇವರ ಕೆಲಸಕ್ಕೆ ಸಮಾನ ಎನ್ನುವ ರೀತಿಯಲ್ಲಿ ಅದನ್ನು ನಡೆಸಿಕೊಂಡು ಬಂದಿರುವಂಥದ್ದನ್ನು ನಾವು ನೋಡ್ತೀವಿ. ಅವರ ಶಿಷ್ಯರಾಗಿ ಪೇಜಾವರ ಮಠಾಧೀಶರಾಗಿ ಮುಂದಕ್ಕೆ ಬಂದಿರತಕ್ಕಂಥವರು ನಮ್ಮ ಮುಂದೆ ಉಪಸ್ಥಿತರಿರತಕ್ಕಂಥ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳು. ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳು ಏನು ಅಂತ ಯಾರಾದರೂ ಕೇಳಿದರೆ ಅವರನ್ನು ನಾವು ಗುರುತಿಸುವುದು, ಎಲ್ಲ ಸ್ವಾಮಿಗಳನ್ನು ನಾವು ಗುರುತಿಸುವಂಥದ್ದು ಕೇಸರಿಯ ಬಟ್ಟೆಯನ್ನು ಉಟ್ಟಿರತಕ್ಕಂಥ ಸಂತರ ರೂಪದಲ್ಲಿ. ಅವರು ನಮಗೆಲ್ಲರಿಗೂ ದೊಡ್ಡ ಸಂತರು. ಆದರೆ ಆ ಸಂತರ ಒಳಗಡೆ ಇರತಕ್ಕಂಥದ್ದು ಅಲ್ಲಿ ದೇವರ ಬಗ್ಗೆ ಭಕ್ತಿ ಇದೆ, ಪೂಜೆ ಇದೆ, ತಪಸ್ಸಿದೆ, ದೇಶ ಪರ್ಯಟನೆ ಇದೆ. ಅಷ್ಟು ಮಾತ್ರ ಅಲ್ಲ, ಅವರ ಮನಸ್ಸಿನೊಳಗೆ ಗೋರಕ್ಷಣೆಯ ಸಂಕಲ್ಪ ಇದೆ, ಪ್ರಾಣಿ ಪಕ್ಷಿಗಳ ಸಂಕಲ್ಪ ರಕ್ಷಣೆಯ ಸಂಕಲ್ಪ ಇದೆ. ಅಷ್ಟು ಮಾತ್ರ ಅಲ್ಲ, ಅವರಲ್ಲೊಂದು ಯೋಗ, ವೇದ, ವೇದಾಂತಗಳನ್ನು ಕಲ್ತಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಲೆಗಳು, ವಿದ್ಯೆಗಳು ಅವರಲ್ಲಿ ಒಳಗಡೆ ಅಡಕವಾಗಿದೆ. ಅಂತಹ ನೋಡಿದರೆ ತಿಳಿಯಲಾರದ ಸರಳ ರೂಪಜ ಸಹಜ ರೂಪದಲ್ಲಿ ಓಡಾಟ ಮಾಡ್ತಾ ಇರತಕ್ಕಂಥ, ಆದರೆ ಅದ್ಭುತವಾಗಿರತಕ್ಕಂಥ ಪಾಂಡಿತ್ಯವನ್ನು ಒಳಗೊಂಡಂತಹ ಒಬ್ಬರು ಸಂತರು ನಮ್ಮ ಜಿಲ್ಲೆಯಲ್ಲಿದ್ದಾರೆ ಎನ್ನುವಂಥದ್ದು ನಮಗೆಲ್ಲರಿಗೂ ಅತ್ಯಂತ ಖುಷಿ ಕೊಡೋ ವಿಷಯ. ಮತ್ತು ಅದೇ ಪೇಜಾವರ ಮಠದ ಶ್ರೀಪಾದಂಗಳಾಗಿ ಇವತ್ತು ನಮಗೆ, ಸಮಾಜಕ್ಕೆ, ಸಂಘಟನೆಗೆ ಅವರ ಮಾರ್ಗದರ್ಶನ ಪೂರ್ಣ ರೂಪದಲ್ಲಿ ನಮಗೆ ಲಭಿಸಿರುವಂಥದ್ದು ಆ ಯೋಗ ಯೋಗ ಮತ್ತು ಆ ದೇವರು ಮಾಡಿಕೊಟ್ಟಿರ್ತಕ್ಕಂಥ ಒಂದು ವಿಶೇಷವಾದಂಥ ಅವಕಾಶ.
ಕದ್ರಿ ದೇವಸ್ಥಾನದ ವಿಠಲ್ದಾಸ್ ತಂತ್ರಿಯವರು ಮಡಿ ಬಟ್ಟೆಯನ್ನು ಹಸ್ತಾಂತರಿಸಿದ ಬಳಿಕ ಶ್ರೀಗಳಿಗೆ ಪೇಟ, ಶಾಲು ನೀಡಿ ಗೌರವಿಸಲಾಯಿತು. ಶ್ರೀಗಳು ಸಂದೇಶ ನೀಡುತ್ತಾ ನಮ್ಮ ಮಕ್ಕಳಿಗೆ ದೇವರ ಹೆಸರನ್ನು ಪುನರ್ ನಾಮಕರಣ ಮಾಡುವಂತೆ ಕರೆ ನೀಡುತ್ತಾ, ಅಯೋಧ್ಯೆ ಮಂದಿರ ಶಾಶ್ವತವಾಗಿ ಉಳಿಯಬೇಕಾದರೆ ಹಿಂದೂಗಳೆಲ್ಲ ಹಿಂದೂಗಳಾಗಿ ಉಳಿಯುವ ಅನಿವಾರ್ಯತೆ ಇದೆ ಎಂದರು.
ಎಂದೆಂದೂ ಮುಗಿಯದ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಬಂದು ಕೂತಿದೆ. ಏನದು? ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳೋದು, ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳೋ ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಬಂದು ಕೂತಿದೆ. ನಮ್ಮ ಮಕ್ಕಳಿಗೆ ಏನು ಹೆಸರಿಡ್ತಾ ಇದ್ದೇವೆ? ಏನು ಹೆಸರಿಡ್ತಾ ಇದ್ದೇವೆ? ಏನೋ ಒಂದೆರಡು ಅಕ್ಷರ, ಮೂರು ಅಕ್ಷರ, ಅರ್ಥವೇ ಇಲ್ಲದಿರತಕ್ಕಂತಹ ಅಕ್ಷ ಮೂರ್ನಾಲ್ಕು ಅಕ್ಷರಗಳು.
ಅದೇ ವಿಮತಿಯರನ್ನು ಗಮನಿಸಿ. ಆ ಮಗುವಿಗೆ ಅವರ ಹಿರಿಯರು ಇಟ್ಟಿರತಕ್ಕಂಥ ಹೆಸರಿನಿಂದಾಗಿ ಆ ಮಗುವಿಗೆ ತನ್ನ ಹಿನ್ನೆಲೆ ಏನು, ತಾನು ಯಾರು, ತನ್ನ ಆಚಾರ ವಿಚಾರ ಹೇಗಿರಬೇಕಾದದ್ದು, ತನ್ನ ವೇಷಭೂಷಣ ಹೇಗಿರಬೇಕಾದದ್ದು ಎಲ್ಲ ಮಗುವಿಗೆ ತಿಳಿದು ಹೋಗತ್ತೆ. ಇವತ್ತು ನಾವು ನಮ್ಮ ಮಕ್ಕಳಿಗೆ ಇಟ್ಟಿರತಕ್ಕಂಥ ಹೆಸರಿನ ಹಿನ್ನೆಲೆಯಲ್ಲಿ ಆ ಮಗುವಿಗೆ ಆ ಮಗುವಿಗೆ ತನ್ನ ಹಿನ್ನೆಲೆ ಏನು, ತಾನು ಇರಬೇಕಾದದ್ದು ಹೇಗೆ, ತನ್ನ ಆಚಾರ ವಿಚಾರ ಏನು, ನನಗಿರತಕ್ಕಂಥ ಭವ್ಯ ಸಂಸ್ಕೃತಿಯ ಹಿನ್ನೆಲೆ ಇತಿಹಾಸ ಏನು, ಒಂದೂ ತಿಳಿಯಲಿಕ್ಕೆ ಅವಕಾಶವೇ ಇಲ್ಲ, ಒಂದಕ್ಕೂ ಅವಕಾಶ ಇಲ್ಲ. ನಮ್ಮಲ್ಲಿ ಹೆಸರಿಗೆ ಏನು ಕೊರತೆ, ಹೆಸರಿಗೆ ಏನು ಕೊರತೆ? ಒಂದಲ್ಲ ಎರಡಲ್ಲ, ಅಷ್ಟಾದಶ ಪುರಾಣಗಳು, ಅವಕ್ಕಷ್ಟೇ ಮತ್ತು ಉಪಪುರಾಣಗಳು, ರಾಮಾಯಣ, ಮಹಾಭಾರತ, ವಿಪುಲವಾಗಿರತಕ್ಕಂಥ ವೇದ ಸಾಹಿತ್ಯ, ನಮ್ಮಲ್ಲಿರತಕ್ಕಂಥ ದೇವದೇವಿಯರೆಷ್ಟು, ಪ್ರತಿಯೊಬ್ಬರಿಗೂ ಕೂಡ ಸಹಸ್ರನಾಮ. ಹಾಗಾದರೆ ಇವುಗಳಿಂದ ಒಂದು ಒಳ್ಳೆಯ ಹೆಸರನ್ನು ಇಟ್ಟುಕೊಂಡು ನಾವು ನಮ್ಮ ಮಕ್ಕಳಿಗೆ ಯಾಕೆ ಇಡ್ತಾ ಇಲ್ಲ? ಇಟ್ಟೆವು ಅಂತಂದರೆ ಆ ಒಂದು ಹೆಸರಿನ ಬೇರೆ ಹಿಡ್ಕೊಂಡು ಹೋಯ್ತು ಅಂತಂದರೆ ಎಷ್ಟೆಲ್ಲ ನಮ್ಮ ಸಂಸ್ಕೃತಿಯ ಪರಿಚಯದ ಮೂಲ ಆಕರವಾಗಿರತಕ್ಕಂತಹ ವಿಪುಲವಾದ ಸಾಹಿತ್ಯದ ಪರಿಚಯ ಆಗ್ಲಿಕ್ಕೆ ಸಾಧ್ಯ. ಇದನ್ನು ತಪ್ಪಿಸಿದವರು ಯಾರು? ಗಮನಿಸಿ, ನಮ್ಮ ಮಕ್ಕಳಿಗೆ ನಾವು ಸಂಸ್ಕೃತಿಯನ್ನು ತೋರಿಸಿಲ್ಲ ಅಂತಂದರೆ, ಕೊಟ್ಟಿಲ್ಲ ಅಂತಂದರೆ ವಿಮತಿಯರ ಆಮಿಷಕ್ಕೋ ಬಲಾತ್ಕಾರಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಬಲಿಯಾಗಿ ನಮ್ಮ ಮಕ್ಕಳು ನಮ್ಮ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ, ನಮ್ಮ ಮತ ಬಿಟ್ಟು ಹೋಗ್ತಾ ಇದ್ದಾರೆ, ನಮ್ಮ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ, ನಮಗೆ ವಿರೋಧಿಗಳಾಗ್ತಾ ಇದ್ದಾರೆ. ಹೀಗಾಯಿತು ಅಂತಂದ್ರೆ ಮಂದಿರಕ್ಕೆ ಯಾರಿಂದಲೋ ಅಲ್ಲ, ನಮ್ಮ ಮಕ್ಕಳಿಂದಲೇ ನಾಳೆ ಅಪಾಯ ಬಂತು ಅಂತಂದರೆ ಇದಕ್ಕೆ ಯಾರು ಜವಾಬ್ದಾರರು? ಇದಕ್ಕೆ ಯಾರು ಜವಾಬ್ದಾರರು? ಹಾಗಾಗಿ ಕಾಲ ಇನ್ನೂ ಮಿಂಚಿಲ್ಲ, ಕಾಲ ಇನ್ನೂ ಮಿಂಚಿಲ್ಲ. ಯಾವುದೋ ಆಮಿಷಕ್ಕೆ ಬಲಾತ್ಕಾರಕ್ಕೊಳಗಾಗಿ ನಮ್ಮ ಮಕ್ಕಳು ನಮ್ಮ ಮತದಿಂದ ಹೊರಗೆ ಹೋಗಿ ಪುನರ್ನಾಮಕರಣ ಮಾಡ್ಕೋತಾ ಇದ್ದಾರೆ ಅಂತಂದರೆ ಅದಕ್ಕಿಂತ ಮೊದಲು ನಾವೇ ಜಾಗೃತರಾಗಿ ನಮ್ಮ ಮಕ್ಕಳ ಸಂಸ್ಕೃತಿ ಉಳಿಯುವ ಹಿನ್ನೆಲೆಯಲ್ಲಿ ನಾವು ಪುನರ್ನಾಮಕರಣ ಮಾಡೋಣ ಮಕ್ಕಳಿಗೆ. ರಾಮ ಮಂದಿರದ ರಕ್ಷಣೆಯ ಹಿನ್ನೆಲೆಯಲ್ಲಿ, ಮಂದಿರದ ರಕ್ಷಣೆ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ದೇವಾಲಯಗಳ ದೊಡ್ಡ ಅಭಿಯಾನ ಪ್ರಾರಂಭ ಆಗಲಿ. ನಾವು ಮುಂದೆ ನಿಂತುಕೊಂಡು ನಮ್ಮ ಮಕ್ಕಳಿಗೆ ಪುನರ್ನಾಮಕರಣ ಮಾಡೋಣ. ನಾವು ಮುಂದೆ ನಿಂತುಕೊಂಡು ನಮ್ಮ ಮಕ್ಕಳಿಗೆ ನಾವು ಪುನರ್ನಾಮಕರಣ ಮಾಡೋಣ.
ಹಳೆಯ ನಾಮದ ವ್ಯಾಮೋಹವೋ ಇರಲಿ ಬಿಡಿ. ಒಂದು ದೇವಾಲಯಕ್ಕೆ ಹೋದಾಗ, ಏನೋ ಒಂದು ಒಳ್ಳೆಯ ಕೆಲಸ ಮಾಡುವಾಗ, ಮನೆಯಲ್ಲಿ ಒಂದು ಸಂಘ ಸತ್ಯನಾರಾಯಣ ಪೂಜೆ ಮಾಡುವಾಗ ಹೇಳಿಕೊಳ್ಳಿಕ್ಕಾದ್ರೂ ಕೂಡ ಒಂದು ಒಳ್ಳೆಯ ಹೆಸರು ಇರಲಿ, ಮಕ್ಕಳಿಗೊಂದು ಒಳ್ಳೆಯ ಹೆಸರು ಇರಲಿ. ಅದಲ್ಲ ಅಂತ ಆದದ್ದಾದರೆ ನಮ್ಮ ಮಕ್ಕಳು ನಾಳೆ ನಮ್ಮ ಮತದಿಂದಲೇ ಹೊರಗೆ ಹೋದರು ಅಂತಂದರೆ ಇಷ್ಟು ದೊಡ್ಡ ಹೋರಾಟಕ್ಕೆ ಇಷ್ಟು ದೊಡ್ಡ ಹೋರಾಟಕ್ಕೆ ಬರೀದೇ ಇದು ಹತ್ತಿಪ್ಪತ್ತು ವರ್ಷದ ಹೋರಾಟ ಅಲ್ಲ, ಐನೂರು ಆರುನೂರು ವರ್ಷಗಳ ಇತಿಹಾಸ ಹೋರಾಟಕ್ಕೆ. ಅವರ ಆ ತ್ಯಾಗಕ್ಕೆಲ್ಲ ನಮ್ಮ ಈ ಹೋರಾಟಕ್ಕೆ ನಾವು ಏನು ಬೆಲೆ ಕೊಟ್ಟ ಹಾಗಾಯಿತು. ಹಾಗಾಗಿ ಮಕ್ಕಳಿಗೆ ನಾವು ಸಂಸ್ಕೃತಿಯ ಪರಿಚಯ ಮಾಡಿಸಿಕೊಡಬೇಕು, ಮಕ್ಕಳಿಗೆ ಒಳ್ಳೆ ಹೆಸರಿಡಬೇಕು. ಮಂದಿರ ಕಟ್ಟೋದು ದೊಡ್ಡದಲ್ಲ, ಮಂದಿರವನ್ನು ಉಳಿಸಿಕೊಳ್ಳೋದು ದೊಡ್ಡ ಕೆಲಸ, ಮಂದಿರ ಉಳಿಸಿಕೊಳ್ಳೋದು ದೊಡ್ಡ ಕೆಲಸ. ಆ ದಿಸೆಯಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗೋಣ. ಇನ್ನೊಂದು, ಮಂದಿರ ಯಾಕೆ ಬೇಕು ನಮಗೆ? ಮಂದಿರಕ್ಕೋಸ್ಕರ ಮಂದಿರ ಅಲ್ಲ, ರಾಮ ಮಂದಿರ ರಾಮ ರಾಜ್ಯಕ್ಕೆ ನಮಗೆ ನಾಂದಿ ಆಗಬೇಕು, ರಾಮರಾಜ್ಯಕ್ಕೆ ನಾಂದಿ ಆಗಬೇಕು. ಏನು ರಾಮರಾಜ್ಯ ಅಂತಂದರೆ ಎಲ್ಲೆಡೆ ಸಮೃದ್ಧಿ, ಎಲ್ಲೆಡೆ ಸಮೃದ್ಧಿ, ಎಲ್ಲಿಗೆ ಯಾರಿಗೂ ಕೂಡ ಕುಂದುಕೊರತೆ ಇಲ್ಲ. ಶ್ರೀರಾಮಚಂದ್ರ ನಮಗೆ ತೋರಿಸಿರುವಂತಹ ದೇಶಭಕ್ತಿ, ಜನನೀ ಜನ್ಮಭೂಮಿ ಸ್ವರ್ಗಾದಪಿ ಗರಿಯಸಿ ಅನ್ನುವ ಮಾತಿನ ಮೂಲಕ ನಮಗೆಷ್ಟು ದೇಶಭಕ್ತಿ ಇರಬೇಕು ಅಂತ ತೋರಿಸಿಕೊಟ್ಟ. ಹಾಗಾಗಿ ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ಯಾರು ದೇಶಭಕ್ತನಲ್ಲವೋ ಅವನು ರಾಮಭಕ್ತ ಅಲ್ಲ. ರಾಮಭಕ್ತ ಹೌದು ಅಂತಂದ್ರೆ ಅವನು ದೇಶಭಕ್ತ ಆಗಲೇಬೇಕು. ರಾಮ ಸೇವೆ ಮಾಡಬೇಕು ಅಂತಿದ್ರೆ ದೇಶ ಸೇವೆಯನ್ನು ಮಾಡಲೇಬೇಕು. ದೇಶ ಸೇವೆಯೇ ರಾಮ ಸೇವೆ. ದೇವಾಲಯಕ್ಕೆ ಹೋದಾಗ ದೇವರಿಗೆ ಮಾಡಬಹುದಾದ ಸೇವೆಗಳ ಲಿಸ್ಟ್ ಇರುತ್ತೆ. ಅಯೋಧ್ಯೆಗೆ ಬಂದರೆ ಯಾವ ಸೇವಾ ಲಿಸ್ಟ್ ಇರೋದಿಲ್ಲ. ರಾಮದೇವರಿಗೆ ನಾವು ಏನು ಸೇವೆ ಸಲ್ಲಿಸೋದು ಹಾಗಾದರೆ?
ಸುಧಾಕರ್ ರಾವ್ ಪೇಜಾವರ ಕಾರ್ಯಕ್ರಮ ನಿರೂಪಿಸಿದರು. ಶಿವಾನಂದ ಧನ್ಯವಾದವಿತ್ತರು.